ಬಿಸಿಲು ಅಂತ ಕೆಂಪು ಹಣ್ಣಿನ ಕಲ್ಲಂಗಡಿ ತಿಂತೀರಾ? ಕಲ್ಲಂಗಡಿ ಹಣ್ಣು ಖರೀದಿಗೂ ಮುನ್ನ ಇರಲಿ ಎಚ್ಚರ. ಸ್ಫೋಟಕ ಮಾಹಿತಿ ಬಹಿರಂಗಪಡಿಸಿದ ಕೆಸಿ ಜನರಲ್ ಆಸ್ಪತ್ರೆ ವೈದ್ಯರು. ಆರೋಗ್ಯ ಇಲಾಖೆಯಿಂದ ಕಲ್ಲಂಗಡಿಯ ಸ್ಯಾಂಪಲ್ಗಳ ರವಾನೆ. ಕೆಮಿಕಲ್ ಕಲ್ಲಂಗಡಿಗಳದ್ದೇ ಹಾವಳಿ. ಮನುಷ್ಯನ ದೇಹಕ್ಕೆ ಬಹಳ ಅಪಾಯಕಾರಿ ಎಂದ ವೈದ್ಯರು. ನಕಲಿ ಕಲ್ಲಂಗಡಿ ತಿಂದ್ರೆ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ. ಕಲ್ಲಂಗಡಿಯ ಮೇಲೆ ಆಹಾರ ಇಲಾಖೆಯ ಹದ್ದಿನ ಕಣ್ಣು.
ಬೆಂಗಳೂರು ಸೇರಿದಂತೆ ರಾಜ್ಯದೆಲ್ಲೆಡೆ ಬಿಸಿಲಿನ ಪ್ರಮಾಣ ಹೆಚ್ಚಾಗಿದೆ. ಸುಡು ಬಿಸಿಲು ಜನರ ನೆತ್ತಿಯನ್ನು ಸುಡಲು ಈಗಾಗಲೇ ಶುರು ಮಾಡಿದೆ. ರಣಬಿಸಿಲಿಗೆ ತತ್ತರಿಸಿದ ಜನ ದಾಹವನ್ನು ನೀಗಿಸಲು ಕಲ್ಲಂಗಡಿಯ ಮೊರೆ ಹೋಗುತ್ತಿದ್ದಾರೆ. ಆದರೆ ಕಲ್ಲಂಗಡಿಗೆ ರಾಸಾಯನಿಕ ಮತ್ತು ಕೃತಕ ಬಣ್ಣಗಳನ್ನು ಸಿಂಪಡಿಸುತ್ತಿರುವ ವಿಚಾರ ಬಯಲಾಗಿದೆ. ಇತ್ತೀಚಿನ ದಿನಗಳಲ್ಲಂತೂ ಮಾರುಕಟ್ಟೆಯಲ್ಲಿ ಕೆಲವು ವ್ಯಾಪಾರಿಗಳು ಕಲ್ಲಂಗಡಿ ಹಣ್ಣು ಗ್ರಾಹಕರಿಗೆ ಹೆಚ್ಚು ಆಕರ್ಷಕವಾಗಿ ಕಾಣಲಿ ಎಂಬ ಕಾರಣಕ್ಕೆ ಕೃತಕ ಬಣ್ಣಗಳು ಮತ್ತು ರಾಸಾಯನಿಕಗಳನ್ನು ಬಳಸುತ್ತಿದ್ದಾರೆ. ಕಲ್ಲಂಗಡಿ ಖರೀದಿ ಮಾಡುವುದಕ್ಕಿಂತ ಮುಂಚೆ ಸ್ವಲ್ಪ ಎಚ್ಚೆತ್ತುಕೊಳ್ಳಿ. ಏಕೆಂದರೆ ರಾಸಾಯನಿಕ ಮತ್ತು ಕೃತಕ ಬಣ್ಣಗಳನ್ನು ಸಿಂಪಡಿಸಿರುವ ಹಣ್ಣನ್ನು ಸೇವನೆ ಮಾಡಿದರೆ ಮನುಷ್ಯನ ದೇಹದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತದೆ. ಕೃತಕವಾಗಿ ಹಣ್ಣು ಕೆಂಪಾಗಿಸಲು ಕಲ್ಲಂಗಡಿಗೆ ಕೆಮಿಕಲ್ ಇಂಜೆಕ್ಟ್ ಮಾಡಲಾಗುತ್ತದೆ. ಈ ರೀತಿ ಕೆಮಿಕಲ್ ಬಳಸಿ ಕೆಂಪು ಮಾಡಿರುವ ಹಣ್ಣಿನಿಂದ ಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಉಂಟಾಗುತ್ತದೆ ಎಂಬ ಭಯಾನಕ ಅಂಶ ಬೆಳಕಿಗೆ ಬರುತ್ತದೆ. ಕೆಂಪಾಗಿ ಇದೆ ಎಂದು ಕಲ್ಲಂಗಡಿಯನ್ನು ತೆಗೆದುಕೊಂಡು ಹೋಗ್ತೀವಿ, ಆದರೆ ಆ ಬಣ್ಣದ ಹಿಂದೆ ಇರುವ ರಹಸ್ಯ ಬಯಲಾಗ್ತಿದೆ. ಕೆಮಿಕಲ್ ಕಲರ್ ಇಂಜೆಕ್ಟ್ ಮಾಡುವ ಆರೋಪದ ಹಿನ್ನೆಲೆಯಲ್ಲಿ ಹಲವು ಕಡೆಗಳಲ್ಲಿ ಕಲ್ಲಂಗಡಿ ಹಣ್ಣಿನ ಸ್ಯಾಂಪಲ್ ಅನ್ನು ಕಲೆಕ್ಟ್ ಮಾಡಿ ಲ್ಯಾಬ್ಗೆ ಕಳುಹಿಸಿಕೊಡಲಾಗುತ್ತಿದೆ ಎಂಬ ವಿಚಾರ ಗೊತ್ತಾಗಿದೆ.
ಮೆಲನ್ ಹಣ್ಣು ಸಹಜವಾಗೇ ರೆಡ್ ಕಲರ್ ಇರುತ್ತೆ. ಸೊ ಅದು ವೈಬ್ರೆಂಟ್ ರೆಡ್ ಕಲರ್ ಆಗಬೇಕಂದ್ರೆ ಅದಕ್ಕೆ ಕೆಲವೊಂದು injections, red colour dye inject ಮಾಡ್ತಾರೆ, ಎರಿಥ್ರೋಜನ್ಸ್ ಅಂತ ಕರಿತೀವಿ. ಸೊ ಆ ರೆಡ್ ಕಲರ್, ವೈಬ್ರೆಂಟ್ ಕಲರ್ ಬರಲಿಕ್ಕೆ ಅಂತ ಆ ಹಣ್ಣಿಗೆ ಇಂಜೆಕ್ಟ್ ಮಾಡ್ತಾರೆ. ಬಟ್ ಆದರೆ ಈ ಇಂಜೆಕ್ಟ್ ಮಾಡಿರೋ ಹಣ್ಣುಗಳನ್ನ ಮತ್ತು ಅಗೇನ್ ಟಾಕ್ಸಿನ್ ರಿಟೆನ್ಷನ್, ಯಾವುದೇ ಒಂದು ಡೈ ಆಗಿರ್ಬೋದು, ಅದು ಹೆಚ್ಚು ಹೆಚ್ಚು ಪ್ರಮಾಣದಲ್ಲಿ ನಮ್ಮ ದೇಹಕ್ಕೆ ಸೇರಿದಾಗ ಖಂಡಿತವಾಗಿ ಅದು ಟಾಕ್ಸಿನ್ ರಿಟೆನ್ಷನ್ ಆಗಿ ನಮ್ಮ ಸೂಕ್ಷ್ಮ ಜೀವಿಗಳು ಅಂದರೆ ಸೆಲ್ಸ್ ಮೇಲೆ ಪ್ರಭಾವ ಬೀರಿ ಖಂಡಿತವಾಗೂ ಅದು ಯಾವ ಕಾಯಿಲೆಗೆ ಬೇಕಾದರೂ ಟರ್ನ್ ಆಗ್ಬೋದು. ಅಷ್ಟೇ ಅಲ್ಲ, ನಮ್ಮಲ್ಲಿರೋ ರೋಗ ನಿರೋಧಕ ಶಕ್ತಿನ ಕುಂದಿಸ್ತಾ ಹೋಗುತ್ತೆ. ಈ ವಾಟರ್ ಮೆಲನ್ ಅನ್ನೋದು ನಾವು ಯೂಶಲಿ ಸಮ್ಮರ್ನಲ್ಲಿ ಮತ್ತು ಸ್ಪ್ರಿಂಗ್ ಸೀಸನ್ ನಡುವೆ ಬರುತ್ತೆ. ಸೊ ಆವಾಗ ನಾವು
ಹೆಚ್ಚು ಹಣ್ಣನ್ನು ಮಾರಾಟ ಮಾಡಿ ಗ್ರಾಹಕರನ್ನು ತಮ್ಮತ್ತ ಸೆಳೆಯುವ ನಿಟ್ಟಿನಲ್ಲಿ ಕೆಮಿಕಲ್ ಬಳಸುತ್ತಿರುವ ವಿಚಾರ ಬೆಳಕಿಗೆ ಬಂದಿದೆ. ಅಧಿಕ ಲಾಭದ ಆಸೆಯಿಂದ ಜನರ ಆರೋಗ್ಯದ ಜೊತೆ ಚೆಲ್ಲಾಟ ಆಡುತ್ತಿದ್ದಾರೆ. ತುಂಬಾ ಜನರು ಮಾರಾಟ ಮಾಡಬೇಕೆಂದು ಕಲ್ಲಂಗಡಿ ಕಾಯಿಗಳಿಗೆ ಕಾರ್ಬೈಡ್ ಎಂಬ ರಾಸಾಯನಿಕ ಸಿಂಪಡಿಸುತ್ತಾರೆ. ಕೇವಲ ಕಲ್ಲಂಗಡಿ ಹಣ್ಣು ಮಾತ್ರವಲ್ಲ, ಬೇರೆ ಬೇರೆ ಹಣ್ಣುಗಳಿಗೂ ಇದೇ ರೀತಿ ಮಾಡುತ್ತಾರೆ. ನೀವು ಕಲ್ಲಂಗಡಿ ಹಣ್ಣನ್ನು ಮುಟ್ಟಿದಾಗ ನಿಮ್ಮ ಕೈಗೆ ಬಿಳಿ ಬಣ್ಣದ ಪೌಡರ್ ಅಂಟಿಕೊಂಡರೆ ಅದು ರಾಸಾಯನಿಕದಿಂದ ಹಣ್ಣಾಗಿದೆ ಎಂಬುದನ್ನು ತಿಳಿದುಕೊಳ್ಳಬಹುದು. ಕಲ್ಲಂಗಡಿ ನೈಸರ್ಗಿಕವಾಗಿ ಹಣ್ಣಾಗಲು 88 ದಿನ ಬೇಕಾಗುತ್ತದೆ. 65ರಿಂದ 70 ದಿನದ ಹಣ್ಣುಗಳನ್ನು ಕಡಿಮೆ ದರಕ್ಕೆ ಖರೀದಿಸುತ್ತಾರೆ ಮತ್ತು ಇಂಜೆಕ್ಟ್ ಮಾಡಿ ಕೃತಕವಾಗಿ ಹಣ್ಣನ್ನು ಕೆಂಪಾಗಿಸುತ್ತಾರೆ. ರಾಸಾಯನಿಕ ಕಲ್ಲಂಗಡಿ ಹಣ್ಣಿನ ಅಡ್ಡ ಪರಿಣಾಮಗಳನ್ನು ಪತ್ತೆ ಹಚ್ಚುವುದು ಹೇಗೆ? ಒಂದು ಸಣ್ಣ ಪೀಸ್ ಕಲ್ಲಂಗಡಿ ಹಣ್ಣನ್ನು ನೀರಿನಲ್ಲಿ ಬೆರೆಸಬೇಕು. ನೀರು ಗುಲಾಬಿ ಬಣ್ಣಕ್ಕೆ ತಿರುಗಿದೆಯೇ ಎಂದು ಗಮನಿಸಬೇಕು. ನೀರು ಗುಲಾಬಿ ಬಣ್ಣಕ್ಕೆ ತಿರುಗಿದ್ರೆ ಕಲಬೆರಕೆ ಆಗಿದ್ದು ಖಚಿತವಾಗಿರುತ್ತದೆ. ಗುಲಾಬಿ ಬಣ್ಣಕ್ಕೆ ತಿರುಗಿದ್ರೆ ಹಣ್ಣಿಗೆ ಕೃತಕ ಬಣ್ಣದ ಬಳಕೆಯಾಗಿದೆ ಎಂದು ತಿಳಿಯಬಹುದು. ನೀರಿನಲ್ಲಿ ಬಣ್ಣ ಬದಲಾಗದೇ ಇದ್ರೆ ಅದು ಶುದ್ಧವಾಗಿದೆ, ಯಾವುದೇ ಕಲಬೆರಕೆ ಆಗಿಲ್ಲ ಎಂದು ಅರ್ಥ. ಆರೋಗ್ಯಕ್ಕೆ ಸಂಬಂಧಪಟ್ಟ ಎಲ್ಲ ಪ್ರಯೋಜನಗಳನ್ನು ಪಡೆದು. ಕಲ್ಲಂಗಡಿ ಹಣ್ಣಿನಲ್ಲಿ ಹೆಚ್ಚಿನ ನೀರಿನ ಅಂಶ ಮತ್ತು ವಿಟಮಿನ್ ಸಿ ಮತ್ತು ಪೊಟ್ಯಾಷಿಯಂ ಇರಬಹುದು. ಈ ರೀತಿಯಂತಹ ಮಿನರಲ್ಸ್ಗಳು ಇರುತ್ತವೆ. ಹಾಗೆಯೇ ಆರೋಗ್ಯಕ್ಕೆ ಮತ್ತು ಚರ್ಮಕ್ಕೂ ಒಳ್ಳೆಯದೇ. ಆದರೆ ಭಾರತೀಯ ಆಹಾರ ಸುರಕ್ಷತೆ ಮತ್ತು ಮಾನದಂಡಗಳ ಪ್ರಾಧಿಕಾರ FSSAI ಇದರ ಪ್ರಕಾರ ಹಲವು ಕಲ್ಲಂಗಡಿ ಹಣ್ಣು ಮಾರುವ ವ್ಯಾಪಾರಿಗಳು ಚುಚ್ಚುಮದ್ದನ್ನು ಬಳಕೆ ಮಾಡಿ ಬೇಗ ಹಣ್ಣು ಆಗುವ ಹಾಗೆ ಅಥವಾ ರೆಡ್ ಕಲರ್ ಬರುವ ಹಾಗೆ ಮಾಡಿರುವ ಅಂಶ ಪತ್ತೆಯಾಗಿದೆ. ಕಲ್ಲಂಗಡಿಯ ಮೇಲೆ ಆಹಾರ ಇಲಾಖೆಯು ಹದ್ದಿನ ಕಣ್ಣು ಇಟ್ಟಿದೆ. ಹಣ್ಣಿನ ಪದರ ಕೆಂಪಾಗಿದ್ದರೆ ಅದು ಇಂಜೆಕ್ಟ್ ಆಗಿದೆ ಎಂದರ್ಥ. ಬಣ್ಣ ಇಂಜೆಕ್ಟ್ ಮಾಡದ ಪದರ ಬಿಳಿಯಾಗಿರುತ್ತದೆ. ಗ್ರಾಹಕರನ್ನು ಆಕರ್ಷಿಸುವುದಕ್ಕೆ ಬಣ್ಣಗಳ ಬಳಕೆ ಮಾಡಲಾಗುತ್ತಿದೆ. ಆ ಬಣ್ಣಗಳ ಬಳಕೆಯು ಆರೋಗ್ಯಕ್ಕೆ ಮಾರಕವಾಗಿದೆ. ಜೀರ್ಣಕ್ರಿಯೆಯ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತದೆ. ಆಹಾರ ಸೇವನೆಯ ವೇಳೆ ಹಸಿವು ಉಂಟಾಗಲ್ಲ, ಹಸಿವಿನ ಪ್ರಮಾಣ ಕಡಿಮೆಯಾಗುತ್ತದೆ. ಸುಸ್ತು ಮತ್ತು ಅತಿಯಾದ ಬಾಯಾರಿಕೆಯಾಗುತ್ತದೆ. ಕಿಡ್ನಿ ಮೇಲೂ ವ್ಯತಿರಿಕ್ತವಾದ ಪರಿಣಾಮ ಬೀರುತ್ತದೆ.
ಕಲ್ಲಂಗಡಿ ಹಣ್ಣಿಗೆ ಕೃತಕ ಬಣ್ಣಗಳ ಬಳಕೆ.
ಬಣ್ಣಕ್ಕೂ ಇಂಜೆಕ್ಷನ್, ಸಿಹಿಗೂ ಇಂಜೆಕ್ಷನ್. ಕಲ್ಲಂಗಡಿಯಲ್ಲೂ ಕಲಬೆರಕೆಯ ಪ್ರಕರಣಗಳು ಬೆಳಕಿಗೆ ಬರುತ್ತಿವೆ.
ಹಣ್ಣಿನ ಕೆಳಭಾಗವು ನೈಸರ್ಗಿಕವಾಗಿ ತಿಳಿ ಹಳದಿ ಬಣ್ಣದ್ದಾಗಿರುತ್ತದೆ. ಇದನ್ನು ಹೊರತುಪಡಿಸಿ ಇಡೀ ಕಲ್ಲಂಗಡಿ ಹಣ್ಣು ಒಂದೇ ಬಣ್ಣದಲ್ಲಿದ್ದರೆ ಇದಕ್ಕೆ ಕೃತಕ ಬಣ್ಣವನ್ನು ಬೆರೆಸಿರಬಹುದು. ಬೇಸಿಗೆಯಲ್ಲಿ ಕಲ್ಲಂಗಡಿಗಿಂತ ಉತ್ತಮವಾದ ಹಣ್ಣಿಲ್ಲ. ಆದರೆ ಕೆಮಿಕಲ್ ಯುಕ್ತ ಚುಚ್ಚುಮದ್ದಿನ ಕಲ್ಲಂಗಡಿ ತಿನ್ನುವುದು ನಿಮ್ಮ ಮೂತ್ರಪಿಂಡ, ಯಕೃತ್ತಿನ ಮೇಲೆ ಪರಿಣಾಮ ಬೀರುತ್ತದೆ. ಕಲ್ಲಂಗಡಿಯು ಬಿಸಿಲಿನ ಬೇಸಿಗೆಯಲ್ಲಿ ಜನರ ಬೇಗೆಯನ್ನು ಕಡಿಮೆ ಮಾಡಲು ಮತ್ತು ದೇಹವನ್ನು ತಂಪಾಗಿಸಲು ಬಳಸುವ ಬಲು ಪ್ರಿಯವಾದ ಹಣ್ಣಾಗಿದೆ. ಕಲ್ಲಂಗಡಿ 92 ಭಾಗದಷ್ಟು ನೀರು ಮತ್ತು 6 ಭಾಗದಷ್ಟು ಸಕ್ಕರೆ ಹೊಂದಿರುವ ಹಣ್ಣು. ಬೇಸಿಗೆಯಲ್ಲಿ ಕಲ್ಲಂಗಡಿ ಸೇವನೆಯು ಪ್ರಯೋಜನಕಾರಿ ಎಂದು ಪರಿಗಣಿಸಲಾಗುತ್ತದೆ. ಇದರಿಂದ ಹೆಚ್ಚಿನ ರಸಭರಿತ ಮತ್ತು ರುಚಿಕರ ಹಣ್ಣುಗಳ ಮೊರೆ ಹೋಗುತ್ತಾರೆ. ಅದರಲ್ಲೂ ಬಹುಪಾಲು ಜನರು ಮೊದಲು ಹುಡುಕುವ ಹಣ್ಣೆಂದರೆ ಕಲ್ಲಂಗಡಿ. ಮನೆಯಿಂದ ಬಿಸಿಲಿಗೆ ಹೊರಬಂದವರು ಕಲ್ಲಂಗಡಿ ಹಣ್ಣನ್ನು ಖಂಡಿತವಾಗಿ ತಿನ್ನುತ್ತಾರೆ. ಆದರೆ ಮಾರುಕಟ್ಟೆಯಲ್ಲಿರುವ ಕೆಲವರು ದುರಾಸೆಗೆ ಒಳಗಾಗಿ ಕಲ್ಲಂಗಡಿ ಹಣ್ಣುಗಳು ಬೇಗ ಹಣ್ಣಾಗುವಂತೆ ಮಾಡಲು ಚುಚ್ಚುಮದ್ದು ನೀಡುತ್ತಾರೆ. ಹೀಗೆ ಇಂಜೆಕ್ಷನ್ ನೀಡಿದ ಕಲ್ಲಂಗಡಿ ತಿನ್ನುವುದರಿಂದ ಹಲವಾರು ರೀತಿಯ ಆರೋಗ್ಯ ಸಮಸ್ಯೆಗಳು ಎದುರಾಗುತ್ತವೆ ಎನ್ನುತ್ತಾರೆ ತಜ್ಞರು. ಅನಾರೋಗ್ಯಕ್ಕೆ ಕಾರಣವಾಗುವಂತಹ ಎಲ್ಲವನ್ನೂ ಬಂದ್ ಮಾಡುವುದಕ್ಕೆ ಆರೋಗ್ಯ ಇಲಾಖೆ ಸಜ್ಜಾಗಿದೆ.